ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ ನೋಡ್ರಿ. ಆ, ಇವತ್ತೊಂದು ಟಾಪಿಕ್ ಬಗ್ಗೆ ಮಾತಾಡೋಣ ಬರ್ರಿ. ಇಲ್ಲಿ ನಮ್ಮ ಅಜ್ಜಿ ಇದಾರ. ಅಂದ್ರೆ ನಮ್ಮ ಆಶ್ರಮದಲ್ಲಿ ಇವರು ಎರಡು ವರ್ಷ ಆತನ ಗೊತ್ತಿಲ್ಲ, ಎರಡು ವರ್ಷ ಆತ ನಮ್ಮ ಆಶ್ರಮಕ್ಕೆ ಬಂದ.
ಹ್ಮ್.
ಅಂದ್ರೆ ನಮ್ಮ ಆಶ್ರಮ ಅಂದ್ರೆ ನಮ್ದಲ್ಲ, ನಮ್ಮ ಅಪ್ಪಾಜಿಯವರು ಅಂದ್ರೆ ನಮ್ಮ ಗುರುಗಳದು ಆಶ್ ಆಶ್ರಮ.
ದೇವಾನಂದ ಸ್ವಾಮಿ.
ಆಶ್ರಮದಲ್ಲಿ ಈ ಅಜ್ಜಿ ಧಾರವಾಡದಿಂದ ಬಂದಾರ. ಯಾಕೆ ಬಂದಾರ, ಎದ್ರ ಸಂಬಂಧ ಬಂದಾರ, ಯಾಕಗೋಸ್ಕರವಾಗಿ ಬಂದಾರ? ತಮ್ಮನೆ ಕೂಡ ತಮ್ಮ ಮನೆಯೊಳಗ ಸಾಕಷ್ಟು ಆಗರ್ಭ ಶ್ರೀಮಂತರದಾರ. ಮಕ್ಕಳು ಮೊಮ್ಮಕ್ಕಳು ಎಲ್ಲವೂ ಕೂಡ ಆ ನೌಕರಿ ಅಂದ್ರೆ ಗೌರ್ಮೆಂಟ್ ಜಾಬ್ದವ್ರು ಅದಾರ. ಆ ಜಾಬ್ದವ್ರು ಇದ್ರೂ ಕೂಡ ಆಶ್ರಮದಲ್ಲಿ ಯಾಕಿದಾರ, ಇರುವಂತ ಕಾರಣ ಏನು ಅನ್ನೋದನ್ನ ಅಜ್ಜಿ ಒಂದ ಆ, ವಾಣಿ ಮುಖಾಂತರ ಅಂದ್ರೆ ಬಾಯಿಂದ ಆ, ನಾವು ನೀವೆಲ್ಲರೂ ಕೇಳೋಣ ಬರ್ರಿ. ಅಜ್ಜಿ ಏನ್ ಹೇಳ್ತಾರ ಅಂತ ಕೇಳೋಣ. ಅಜ್ಜಿ ನಮಸ್ಕಾರ. ಹ್ಮ್ ನಮಸ್ಕಾರ.
ನಮಸ್ಕಾರ. ಹ್ಮ್.
ನೀ ಹೆಂಗ ಆರಾಮದೀರಾ?
ಆರಾಮದೇವ.
ಆರಾಮದಿ. ಅಂದ್ರ ನೀವು ಇಲ್ಲಿ ಬರ್ಬೇಕು ನಮ್ಮ ಆಶ್ರಮದಲ್ಲಿ ಇದೀರಲ್ಲ, ನಮ್ಮ ಅಪ್ಪಾಜಿಯವ್ರ ಆಶ್ರಮದಲ್ಲಿ ಎಷ್ಟ್ ವರ್ಷ ಆತ್ ನೀವು ಬಂದ?
ಹ್ಮ್. ಈಗ ಇಲ್ಲಿ ಬಂದು ನಾವು ಎರಡು ವರ್ಷ ಆಯ್ತು.
ಎರಡ್ ವರ್ಷ.
ಹ್ಮ್.
ಮೊದಲು ಎಲ್ಲಿದ್ರಿ?
ಮೊದ್ಲಿಗೆ ನಾನು ಬೆಂಗಳೂರಲ್ಲಿ ಸಿಗಿ
ಅಂದ್ರ ಆ, ನೀವು ಸಣ್ಣಾಗಿದ್ದಾಗ ನಿಮ್ಮ ಜೀವನ ಹೆಂಗಿತ್ತು ಮನಿಯೊಳಗಿದ್ದಾಗ?
ಸಣ್ಣ ಸಣ್ಣವರಿದ್ದಾಗ.
ಆಮೇಲೆ ಪ್ರಪಂಚ ಆಗೇತಲ್ಲ, ಹಾ ಪ್ರಪಂಚ ಜೀವನದೊಳಗ ಹೆಂಗ ಇತ್ತು, ಅಥವಾ ಈ ಪ್ರಪಂಚವನ್ನ ಬಿಟ್ಟು ಇಲ್ಲಿ ಬ- ಈ ಮಾರ್ಗಕ್ಕೆ ಬಂದಿರಲ್ಲ, ಇವಾಗ ಹೆಂಗ ಅನಸ್ತದ, ಅವಾಗ ಹೆಂಗ ಅನಸಿತ್ತು ಅನ್ನೋದನ್ನ ಹೇಳ್ಕೊಡ್ತೀರಿ?
ಹ್ಮ್. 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 ಹಾ, ಹೇಳ್ಕೊಡ್ತೇನೆ.
ಹಾ ಹೇಳಮ್ಮ.
ನಾನು ಸಣ್ಣ ವಯಸ್ಸಿನಲ್ಲಿ ನಮ್ಮ ತಾಯಿ, ನಮ್ಮ ಕುಟುಂಬ ಎಲ್ಲ ಅಧ್ಯಾತ್ಮದ, ನಮ್ಮ ತಾಯಿಯವರ ಅಧ್ಯಾತ್ಮ ಜೀವಿಗಳು. ನಮ್ಮಲ್ಲಿ ಸಾಯಂಕಾಲ ದಿನಾನು ಭಜನೆ, ಆಮೇಲೆ ಸಾಧು ಸಂತರು ಬರುವುದು. ಇದರಿಂದ ನನಗ, ನಾನು ಅವಾಗ ಸಣ್ಣವರಿದ್ದಾಗ ನನಗ ಆಸಕ್ತಿ ಇತ್ತು, ನಾನು ಇಂಥ ಪಟ್ಟೆ ಆಸಕ್ತಿ ಇತ್ತು, ನಾನು ಇಂಥ ಕ್ಯಾವಿ ಉಡ್ಬೇಕು, ಸ್ವಾಮಿ ಆಗ್ಬೇಕು ಅನ್ನೋದು ಭಯಂಕರ ಆಸಕ್ತಿ ಇತ್ತು.
ಹಾ ಇದ್ರೊಳಗ ಆಧ್ಯಾತ್ಮದೊಳಗ ಆಸಕ್ತಿ ಅಂದ್ರ ಅವಾಗ ಸಣ್ಣವ್ರಿದ್ದಾಗ ಆ- ಆಸೆ ಪಟ್ರಿ.
ಸಣ್ಣವಿದ್ದಾಗ ಆಸೆ ಪಟ್ಟೆ.
ಆದ್ರೆ ಇವಾಗ ಈರ ಈಡೇರ್ತಲ್ಲ, ಸಂತೋಷ.
ಈಡೇರ್ತು. ಅದೇ ಅಲ್ಲ, ಅದು ಅದೇನು ಜನ್ಮ ಗುರುಗಳ ಕೃಪೆ ಹಂಗೆಲ್ಲ ಆಗ್ತಿತ್ತು. ಆಮೇಲೆ ನಾವು ಎಸ್ ಎಸ್ ಎಲ್ ಸಿ ಎಲ್ಲ ಮಾಡಿದ್ಮೇಲೆ ಲಗ್ನ, ಮೊದಲಿನ ಕಾಲದಲ್ಲಿ ಇದ್ದವೆಲ್ಲ ಹೆಚ್ಚು ಮುಂದೆ ಓದೋದಿಲ್ಲ, ಇವೆಲ್ಲ ಇದ್ದು ಕಾರಣದಿಂದ ನಮ್ಮ ಅಜ್ಜ ನಮ್ಮ ಕುಟುಂಬದಲ್ಲಿ ಈ ತರ ಪದ್ಧತಿ ಇಲ್ಲ. ಮನ್ಯಾಗ ನಾನ್ ಲಗ್ನ ಒಲ್ಲೆ, ಸುಮ್ನೆ ಇದಕ್ ಹೋಗ್ತೇನಂದ್ರು ಬಿಡ್ಲಿಲ್ಲ. ಬೇಡ, ಹಾ, ಇಲ್ಲ ಇಲ್ಲ, ನಮ್ಮ ಪದ್ಧತಿ ಇಲ್ಲ, ನೀವು ಲಗ್ನನ ಮಾಡ್ಕೋಬೇಕು ಅಂತ ಮನ್ಯಾನ ಒತ್ತಾಯಕ್ಕಾಗಿ ನಾನು ಮದುವೆ ಆದೆ, ಲಗ್ನನ ಮಾಡ್ಕೊಂಡೆ.
ಅಂದ್ರ ನೀವು ಆಧ್ಯಾತ್ಮ ಹೋಗ್ತೀವಂದ್ರಿ, ಅವರು ಬೇಡ ಅಂತ ಹೇಳಿ ಮದ್ವಿ ಆದ್ರಿ. ಹಾ ಹಾ
ನಮ್ಮ ಮನೆಯವರು ಆರ್ ಟಿ ಓದೋಗ ಆಫೀಸರ್ ಇದ್ರು. ಮತ್ತೆಲ್ಲ ಚಲೋ ದೊಡ್ಡ ಕುಟುಂಬ ಹುಬ್ಳಿಯಲ್ಲಿ. ಅವರು ಸಿದ್ಧಾರೂಢರ ಭಕ್ತರವರು.
ಯಾರು ನಿಮ್ಮ ಮನೆಯವರು?
ನಮ್ಮ ನಮ್ಮ ಮನೆಯವರೆಲ್ಲ ಕುಟುಂಬ ನಮ್ದು ಇಪ್ಪತ್ತು ಜನದ ಕುಟುಂಬ ಇತ್ತು.
ಹಾ
ಅಂತ ಮನೆ ಕೊಟ್ರೆ ನಾವಿರೋದು ಇಬ್ರು ಮೂರ್ ಮಂದಿ. ತಾಯಿ ಮನೆಗಿದ್ದೆ. ಅಲ್ಲಿ ಹೋದ ಕೂಡ ನನಗೆಲ್ಲ ಸ್ವಲ್ಪ ಇದು ಅನಿಸ್ತು.
ನೀವೆಲ್ಲ ಒಟ್ಟಿ ಕುಟುಂಬ ಆದ್ರೂ ಅವ್ರು ಅಧ್ಯಾತ್ಮದೊಳಗೆ ಇದ್ರಂತೆ ಎಲ್ಲಾರು ಚೆನ್ನಾಗಿ ನಡ್ಕೊಂಡು ಹೋಗ್ತಿದ್ವಿ.
ಹಾ ಹಾ
ಆದ್ರೆ ಏನಂದ್ರೆ ದುರಾದೃಷ್ಟವಾಗಿ ನನ್ನ ಜನ್ಮಾಂತರ ಕರ್ಮ ಏನೋ ಗೊತ್ತಿಲ್ಲ, ಆದ್ರೆ ನಮ್ಮ ಮನೆಯವ್ರು ಸ್ವಲ್ಪ ಡ್ರಿಂಕ್ಸ್ ಮಾಡೋದ್ರಿಂದ ಒಂದ್ ದಿನ ತುಂಬಾ ತ್ರಾಸ್ ಕೊಡ್ತಿದ್ರು, ಹಿಂಸೆ ಕೊಡ್ತಿದ್ರು ಭಯಂಕರ.
ಹಾ ಹಿಂಸೆ.
ಅದು ಅಷ್ಟುದೆಲ್ಲ ಕೆಲಸ ಮಾಡ್ಬೇಕು, ಸಾಯಂಕಾಲ ತನ ಮಾಡೋದು ಎಲ್ಲ ಮಾಡಿದ್ರು. ರಾತ್ರಿ ಹನ್ನೊಂದ್ ಹನ್ನೆರಡು ಗಂಟೆಗೆ ಬಂದ್ಮೇಲೆ ಅವ್ರು ಏನ್ ಹೇಳ್ತಾರ ಅವಾಗ ಅಡಿಗೆ ಮಾಡ್ಕೊಟ್ಟು ಊಟ ಮಾಡಿಸ್ಬೇಕು. ಒಟ್ಟ ಅವ್ರು ಹೇಳ್ದಂಗ್ ಕೇಳ್ಕೊಂಡಿರ್ಬೇಕು. ಹಂಗ ಇದು ನನ್ನ ಕಾಲಹರಣ ಹಾಕೊಂತ ದಿನದಿಂದ ದಿನಕ್ಕ ನನ್ನ ಚಿಂತೆಗಳ ಜೂರ್ ಹಾಕುವಂದ್ರು ಹಿಂಸೆ ಕೊಡ್ತಿದ್ರು.
ಅಂದ್ರೆ ನಮಗ ಹೆಚ್ಚಿಗೆ ಹೆಚ್ಚಿಗೆ ಹಿಂಸೆ ಕೊಡ್ತಿದ್ರು. ಹಾ
ಹಿಂಸೆ ಜಾಸ್ತಿ ಕೊಡೋದ್ರಿಂದ ಏನಾಗ್ತಿತ್ತು ನನಗಿದು ಬ್ಯಾಡಪ್ಪ, ಇದು ಪ್ರಪಂಚ ಬಿಟ್ಟು ಹೋಗೋಣ, ಮದ್ವೆ ಆತಪ್ಪ ಹಿಂಗಾತಲ್ಲ ಗುರುನಾಥ ಅಂತ ಹೇಳಿ ಆ ಗುರುನಾಥನ ಸಿದ್ಧಾರೂಢ ನೆನೆಸ್ತಾ ಕಾಲಹರಣ ಆಗ್ತಿದ್ದೆ.
ಅಂದ್ರೆ ಬೇಡಪ್ಪ ಈ ಸಂಸಾರ ಬೇಡಪ್ಪ, ಯಾಕಾರ ಮದ್ವೆ ಆದ್ನು.
ಆದ್ರೂ ನಾನು ಅಂದ್ರೆ ನನ್ನ ಜೀವನದೊಳಗ ನಾ ಇಪ್ಪತ್ತೈದು ವರ್ಷ ಹೊರಗ್ ಹೋಗಿಲ್ಲ. ನಾನು ನಮ್ಮ ಮನೆಯವರು ಹೊರಗ ಒಟ್ಟ ಹೊರಗ್ ಬಿಟ್ಟಿಲ್ಲ.
ಹಾ ಬಿಟ್ಟಿಲ್ಲ ಬಿಟ್ಟಿಲ್ಲ ಅಂದ್ರ ಅಷ್ಟೊಂದು ಪ್ರೀತಿ.
ಏನ್ ಸ್ಟ್ರಿಕ್ ಇದ್ರು.
ಹಾ, ಸ್ಟ್ರಿಕ್ಟ್.
ಮತ್ತೆಲ್ಲಾ ಊಟ ಬಟ್ಟೆ ಬರೇ ದುಡ್ಡು ಕಾಸು ಅದಕ್ಕೂ ಕೊರತೆ ಇಲ್ಲ. ಅದ್ರ ನೆಮ್ಮದಿ ಆನಂದದ ಬದುಕಲ್ಲ ಜೀವನ, ಕಷ್ಟ ಜೀವನ ಇತ್ತು. ಇದರಿಂದ ಏನ್ ಅನಿಸ್ತಿತ್ತು, ಹಂಗ ಹಿಂಗಾಗಿ ಒಂದ್ ಎರಡು ಮಕ್ಳ ಅದು ಅದು ಹ್ಮ್
ನೋಡ್ರಿ, ಅಜ್ಜಿಗೆ ಆ ಚೆನ್ನಾಗೆಲ್ಲ ಇತ್ತು, ಗಂಡ ಚೆನ್ನಾಗಿದ್ದ, ಎಲ್ಲ ಊಟಕ್ಕೆ ಕೊರ್ತಿಲ್ಲ, ಬಟ್ಟೆ ಕೊರ್ತಿಲ್ಲ, ಬಂಗಾರ ಬೆಳ್ಳಿ ಏನ್ ಕೇಳ್ತಾರ ಅಂತ ತಂದ್ ಕೊಡ್ತಿದ್ರು, ಎಲ್ಲಾ ಬೇಕಾದಷ್ಟಿತ್ತ.
ಹ್ಮ್ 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 ಹೊಲ ಮನಿ ಬೇಕಾದಷ್ಟು.
ಆದ್ರೆ ಒಂದ್ ಹೆಣ್ಣಿಗ್ ಏನ್ ಬೇಕಾಗಿತ್ತಲ್ಲ, ಸ್ವತಂತ್ರ ಅನ್ನೋದು ಬೇಕಾಗತ್ತೆ.
ಹ್ಮ್
ಅಂದ್ರೆ ನನಗ ಇಷ್ಟ ಬಂದದ್ ನಾ ತಗೋಬೇಕು, ನಂಗೆ ಇಷ್ಟ ಬಂದಲ್ಲಿ ಏನೋ ಒಂದು ದೇವಸ್ಥಾನ ಆಗಿರ್ಬೋದು, ಪಾರ್ಕಿಂಗ್ ಆಗಿರ್ಬೋದು, ಏನೋ ಒಂದ್ ಆ ನೋಡ್ಲಿಕ್ಕೆ ಹೋಗ್ಬೇಕಂತ ಒಂದ್ ಹೆಣ್ ಯಾವ್ದೇ ಒಂದ್ ಹೆಣ್ಣಿಗೆ ಆಸೆ ಇರುತ್ತೆ.
ಹ್ಮ್
ಆ ಆ ಆಸೆಗಳನ್ನ ಈ ಅಜ್ಜಿಗೆ ಆ ಅನುಭವ್ಸಕ್ಕಾಗಿಲ್ಲ. ಹೌದಿಲ್ಲ ಅಜ್ಜಿ?
ಹ್ಮ್ ಇಲ್ಲ, ಯಾವ್ದು ಕೊಡದ್ರೆ
ಅನ್ಭವ್ಸಕ್ಕಾಗಿಲ್ಲ. ಎಲ್ಲ ಯಾವ್ದಕ್ಕೂ ಕೊರತೆ ಇಲ್ಲ, ಉಣ್ಣಾಕ್ ಕಡೆ ಕಡಿಮೆ ಇಲ್ಲ, ತಿನ್ನಾಕ್ ಕಡಿಮೆ ಇಲ್ಲ, ಬಟ್ಟೆ ಏನ್ ಕೇಳ್ತೆ ಅದನ್ನ ಇಲ್ಲೇ ತಂದು ಕೊಡ್ತಿದ್ರು.
ಹ್ಮ್ ಯಾವ್ದು ಕಡಿಮೆ.
ಆದ್ರೆ ಏನು, ಪಂಜರದೊಳಗೆ ಹೆಂಗ್ ಗಿಳಿ ಇಡ್ತಾರಲ್ಲ ಆ ತೆರನಾಗಿ ಇವರ ಗಂಡ ಅಂದ್ರೆ ಇವರನ್ನ ಅಂದ್ರೆ ತಾತ ಇವರ ಯಜಮಾನ್ರು ಇವ್ರನ್ನ ಪಂಜರದೊಳಗಿನ ಹಕ್ಕಿ ತರ ಇಟ್ಟಿದ್ರು.
ಹ್ಮ್ ಹ್ಮ್
ಏನೇ ಕಡಿಮೆ ಮಾಡಿಲ್ಲ. ಆದ್ರ ಹೆಣ್ಣು ಸ್ವತಂತ್ರವಾಗಿರಾಕ ಇಷ್ಟ ಪಡ್ತಾಳ. ಎಲ್ ಬೇಕಂದ್ರ ಒಂದ್ ದೇವಸ್ಥಾನದಲ್ಲಿ ಆಗಿರ್ಬೋದು, ಆಶ್ರಮಕ್ಕಾಗಿರ್ಬೋದು, ಇನ್ನು ಎಲ್ಲ ಬೇರೆ ಬೇರೆ ಅಂದ್ರೆ ಪಾರ್ಕಿಂಗ್ ಆಗಿರ್ಬೋದು, ಸಿನಿಮಾಗಳ
ನನಗೆಲ್ಲಾ ಯಾವಾಗ್ಲೂ ಅಂದ್ರೆ ನನ್ಗ ಅಧ್ಯಾತ್ಮ ಕಡೆ ಆಸಕ್ತಿ ಜಾಸ್ತಿ.
ಆಸೆ ಇರುತ್ತಲ್ಲ. ಈ ಅಜ್ಜಿಗೆ ಜಾಸ್ತಿ ಅಂದ್ರೆ ಆಧ್ಯಾತ್ಮ ಕಡೆ ಒಲವು ಜಾಸ್ತಿ, ಪ್ರವಚನ ಕೇಳಬೇಕು, ಪ್ರವಚನ ಸೇವಾ ಮಾಡ್ಬೇಕು ಅನ್ನೋದೊಂದು ಒಲವು.
ಪ್ರವಚನ ಕೇಳ್ಬೇಕು, ಪ್ರವಚನ ಕೇಳ್ಬೇಕು, ಸಾಧು ಸಂತರ ಸೇವಾ ಮಾಡ್ಬೇಕು.
ಆದ್ರೆ ಇವ್ರ ಯಜಮಾನ್ರಿಗೆ ಆ ಒಲವು ಇದ್ದಿದ್ದಿಲ್ಲ, ಇದ್ದಿದ್ದಿಲ್ಲ ಏನೋ ಗೊತ್ತಿಲ್ಲ. ಆದ್ರ ಒಟ್ಟ ಮನೆಯಲ್ಲೇ ಇರಬೇಕು, ಮನೆಯಲ್ಲಿ ಏನ್ ಏನ್ ಬಂದ್ರು ಒಟ್ಟು ಮನೆಯಲ್ಲೇ ಮಾಡೋದು, ಆದ್ರ ಮನೆ ಬಿಟ್ಟು ಹೊರಗೆ ಹೋಗುವಂಗಿಲ್ಲ ಅನ್ನುವಂತ ಪರಿಸ್ಥಿತಿ ಅಜ್ಜಿದಾಗಿತ್ತು.
ಇಲ್ಲ, ಮನೆಯಲ್ಲೇ ಇರ್ಬೇಕು, ಮಾಡ್ಬೇಕು ಅಷ್ಟೆ. ಸಾಧು ಸಂತರು ಬರ್ತಿದ್ರು ನಮ್ಮ ಮನೆಗೆ. ಹಾ ಮಾಡ ಹಂಗಿಲ್ಲ.
ಆದ್ರೂ ಏನೋ ಸಿದ್ಧಾರೂಢನ ಆಶೀರ್ವಾದ ಏನೋ ಗೊತ್ತಿಲ್ಲ, ಇವ್ರ ಹಿಂದಿನ ಪೂರ್ವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ, ಇವಾಗ ಅದನ್ನೆಲ್ಲವನ್ನ ಹರ್ಕೊಂಡು ಈ ಆಶ್ರಮಕ್ಕೆ ಬಂದಾರ. ಮುಂದೆ ಏನಾತ ಅನ್ನೋದನ್ನ ಹೇಳಜ್ಜಿ.
ಅಂದ್ರೆ ಏನದು, ಇಷ್ಟು ಮಕ್ಕಳಾದ್ಮೇಲೆ ಸಾಕು, ಇದು ನಮ್ಮ ಮನೆಯಲ್ಲಿ ಇಲ್ಲ ಬೇಡ, ಡೈವರ್ಸ್ ಕೊಟ್ಬಿಡು, ಇಷ್ಟು ಕಷ್ಟದಿಂದ ನೀರು ನಾವ್ ನೋಡಕ್ ಆಗಂಗಿಲ್ಲ ಅಂತೆಲ್ಲಾರು ಅಂದ್ ಅಂದ್ರು.
ಹ್ಮ್
ಮನೆಯಲ್ಲಿ ಎಲ್ಲಾರು ನಮ್ಮ ಮಾವ ಅವರು ಎಲ್ಲಾರು ಬಾಳ ತ್ರಾಸ್ ಕೊಡೋದಕ್ಕೆ ಬೇಡ, ಇಲ್ಲಿಂದ ಬಿಟ್ಬಿಡು, ನಿನಗ ಹೆಂಗಾದ್ರು ಈ ವಿದ್ಯೆ ಕಲ್ತಿ ನೌಕರಿ ಬರ್ತದ, ಮಾಡ್ಕೊಂಡ್ ಮಕ್ಳು ಕರ್ಕೊಂಡ್ ಇರುವಂತೆ ಅಂದ್ರು. ಆದ್ರ ನಮ್ಮ ಅತ್ತಿ ಮಾವ ಎಲ್ಲಾ ಚೆನ್ನಾಗಿದ್ರಲ್ಲ.
ಹ್ಮ್
ನಮ್ಮ ಅತ್ತಿ ಮಾವ ನಮ್ಮ ಅತ್ತಿಯವರು ನಾನು ಬಿಟ್ಟು ಕರ್ಕೊಂಡು ಹೋಗಾಕತ್ತಾರಂದ್ರ ನಮ್ಮ ಅತ್ತಿಯವ್ರ ಕಾಲು ಹಿಡ್ಕೊಂಡ್ರ ನನ್ ನನ್ ಮನಿ ಮರ್ಯಾದೆ ಐತಲ್ಲಮ್ಮ, ಇದನ್ನ ಉಳಿಸ್ ನೀನು, ನಿನಗೆ ಎಷ್ಟ್ ಕಷ್ಟ ಬಂದ್ರು ನಂದೈತಿ ಇಷ್ಟು ಇಪ್ಪತ್ತೈದು ಎಕರೆ ಜಮೀನ್ ಐತಿ, ನಿನಗೆ ಎಲ್ಲಾ ಹಚ್ತೇನೆ, ಎಲ್ಲಾ ಕೊಡ್ತೇನೆ, ಆದ್ರ ನೀನು ಬಿಟ್ಟು ನಾನು ಬಿಟ್ಟು ನೀವು ಹೋಗ್ಬೇಡ ಅಂತೇಳಿ ಅವ್ರು ದೊಡ್ಡವ್ರ ಹಂಗ್ ಮಾಡ್ತಾರ ಕೇಳ್ತಾರಂದ್ರ ನಾನು ಅದಕ್ ಬೆಲೆ ಕೊಟ್ಟ ಏನಂದೆ, ತಾಯಿ ಅಣ್ಣ ಮಾವರು ಎಲ್ಲಾರು ಬಂದ್ರು, ಅವರೆಲ್ಲ ಅಂದ್ರು ನೀನ್ ಇವತ್ತು ಇವತ್ತು ನೀನು ನಮ್ ಜೊತೆ ಬರ್ಲಿಲ್ಲ ಅಂದ್ರ ಎಂದೆಂದು ನಿನಗೆ ಎಂತ ಕಷ್ಟ ಬಂದ್ರು ನಮ್ಮ ಮನೆಗ್ ಬಾಗಲ ತುಳಿಬಾರ್ದು, ಬಾಗಿಲಿಗೆ ಬರ್ಬಾರ್ದು, ನೀನು ನಮ್ಮ ಮನೆಗ್ ಬರ್ಬಾರ್ದು ಅಂತ ಅವರು ವಚನ ಕೊಟ್ರು.
ಹ್ಮ್. ಸ್ಟ್ರಿಕ್ಟ್ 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 ಅಂದ್ರ ಬರ್ಲಿ ಅಂತ, ಬರ್ಲಿ ಅಂತ.
ಸ್ಟ್ರಿಕ್ ಮಾಡಿದ್ರು ಅವ್ರು. ಹಾ, ಹಂಗ ಬರ್ಬಾರ್ದಂತ, ಒಟ್ಟ ಬರ್ಬಾರ್ದು, ಇಲ್ಲೇ ಇರ್ಲಿ, ಕಷ್ಟಪಟ್ಟು ಇಲ್ಲೇ ಸಾಯ್ಬಾಳ ಹಂಗ.
ಹಾ ಹಾ ಅದಾಯ್ತಾ. ಈಗ ನೀವು ಬರ್ಲಿಲ್ಲ ಅಂದ್ರೆ ಅಂದ್ರ ಮುಂದ ನೀವ್ ಇದ್ ಮಾಡ್ಕ ಈಗ ಈಗ ಬರ್ ಈಗ ಬರ್ಬೇಕಂತ ಅದ ಆಸೆ ಅದ ಹಂಗ ಸ್ಟ್ರಿಕ್ಟ್
ಹ ಹಾ ಈಗ ಬರ್ಬೇಕ, ಹಿಂಗ ತವ್ರ ಮನೆ ಆಶಯನ ಪಟ್ಟಿಕಿ ಬಿಡ್ತಾಳೇನಂತ ಅವ್ರಿಗೆ ಹಂಗ ತಿಳ್ಕೊಂಡಿರ್ತಾರ. ಅದಕ್ ನನಗನಿಸಿತ್ತು ಈ ದೊಡ್ಡವರು ಇದು ನನ್ನ ಪ್ರಾರಬ್ಧ ಕರ್ಮ ಹೆಂಗೈತಿ, ಈಗ ಅತ್ತಿ ಮಾವ ಇವರೆಲ್ಲ ಅದರ ಮೇಲೆ ಅವರೆಲ್ಲ ಇಷ್ಟ ಹೇಳ್ತಾರ ಅಂದ್ಮೇಲೆ ನಾನು ಬಿಟ್ಟು ಹೋಗ್ಬಾರ, ಇಲ್ಲ ನಾನು ಎಂದೆಂದೂ ನಿಮ್ಮ ಮನೆಗ್ ಬರುವುದಿಲ್ಲ ಜೀವನ ಪರ್ಯಂತ ಅಂತ ನಾನು ಅವ್ರ ಪ್ರಮಾಣ ಮಾಡಿ ನಾನು ಅಲ್ಲೇ ಉಳ್ಕೊಂಡ್ಬಿಟ್ಟೆ. ಎಷ್ಟ್ ಕಷ್ಟ ಬಂದ್ರು ದಿನ ಅನ್ಭೋಗಿಸ್ತಿದ್ದೆ. ಅದ ಹಂಗ ದಿನ ದಿನ ಹೋದು. ಒಂದ್ ಇಪ್ಪತ್ತೈದು ವರ್ಷ ಆತು. ಅವರು ನೌಕರಿಂದ ಒಮ್ಮಿಂದ ಒಮ್ಮೆಲೆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ ಹೋಗ್ಬಿಟ್ರು.
ತೀರ್ಕೊಂಡ್ರು, ಮುಗೀತು.
ತೀರು ತೀರ್ ಹೋಗ್ಬಿಟ್ರು. ತೀರ್ ಹೋದ್ಮೇಲೆ ಆಮೇಲೆ ನಮ್ಮ ಮನ್ಯಾನ ಮಂದಿ ಎಲ್ಲಾರು ಅವಾಗ ಬಂದ್ ಬಂದ್ರು ನೋಡ್ರಿ ಎಲ್ಲಾರು. ನಾನೇನ ಹದಿನೈದು ವರ್ಷ ಮನಿಗ್ ಹೋಗಿಲ್ಲ, ತವ್ರ ಮನೆಗೆ ಹೋಗ್ಲಿಲ್ಲ. ಆಮೇಲೆ ಅವ್ರೆಲ್ಲಾರು ಅಂದ್ರು, ಇಲ್ಲ ಇದೆಲ್ಲ ಆಸ್ತಿ ಮಕ್ಕಳು, ಅಷ್ಟ್ರೊಳಗ ಐದ್ ಮಕ್ಳು ಅದು, ಮೊದ್ಲೇನು ನಾಲ್ಕು ಗಂಡು ಮಕ್ಳು ಒಂದ್ ಹೆಣ್ಮಗಳು, ಇಷ್ಟೆಲ್ಲ ಆತು, ನೀನ್ ಆಸ್ತಿ ಮನಿ ಮನಿ ಎಲ್ಲ ಬಿಟ್ಟು ನೀನ್ ಬಂದ್ಬಿಡು, ಅವ್ರಿಗೆಲ್ಲ ಕೊಟ್ಬಿಡು, ನಿಮ್ದ ಯಾವ್ದು ಆಸ್ತಿ ಬೇಡ ಬೇಡ ಅಂತಂದ್ರು. ಆದ್ರ ಅವ್ರೆಲ್ಲ ತಗೋಕ್ ತಯಾರಾಗ್ಲಿಲ್ಲ, ಅವ್ರೆಲ್ಲ ತಗೋಕ್ ತಯಾರಾಗ್ಲಿಲ್ಲ.
ಹ್ಮ್.
ಇದೆಲ್ಲ ನಮ್ಮ ಜವಾಬ್ದಾರಿ ಬೇಡ, ನಿನ್ ಜವಾಬ್ದಾರಿ ಐತಿ, ನೀನ ಮಾಡಂತ ನಮ್ಮ ಭಾವನವ್ರು ಮೈದ್ನವ್ರು ಎಲ್ಲಾರು ಕೂಡಿ ನನಗದನ್ನ ಮತ್ತ ಅದನ್ನ ಆ ಕಷ್ಟನ ಮತ್ತೆ ಹೊರಿಸಿದ್ರು. ಮತ್ತೇನ್ ಮಾಡಿದ್ರು, ಮತ್ತೆ ಇಲ್ಲ ಮಕ್ಳು ಕರ್ಕೊಂಡು ಎಲ್ಲಾ ಕರ್ಕೊಂಡು ಮತ್ತ ಧಾರವಾಡದಾಗ ಮನಿ ಮಾಡ್ಕೊಂಡು ಮಕ್ಕಳೆಲ್ಲ ಕರ್ಕೊಂಡು ಜೀವನ ಮಾಡ್ಕೊಂಡು ಹೊಂಟೆ.
ಮತ್ ಈ ಮಾರ್ಗಕ್ಕೆ ಹೆಂಗ್ ಬಂದ್ರಿ ಈ ಕಡೆ?
ಆಮೇಲೆ ಕಡೆಕ ಇಷ್ಟೆಲ್ಲ ಆತಂದ್ರ ಇವ್ರು ಒಬ್ಬೊಬ್ರು ಹೆಣ್ಮಗಳದ ಲಗ್ನ ಆಗ್ಬೇಕಂತ ಹೇಳಿ ಆಕಿದೊಂದ್ ಮಾಡಿದೆ.
ಕುಡ್ರಿ.
ಆಮೇಲೆ ಗಂಡ್ ಮಕ್ಳದು ಅಷ್ಟ ಎಲ್ಲ ಅದು ಒಂದ್ ಮೂರ್ ಮಕ್ಳಾದ್ಮೇಲೆ ನನ್ಗಿದು ಸಂಸಾರ. ಅದ್ರಾಗ ನಮ್ ನಾದ್ನಿಯವ್ರು ಒಬ್ರು ಬಹಳ ಚೆನ್ನಾಗಿದ್ರು, ನನ್ನೆಲ್ಲಾ ಮಗಳ ತರ ನೋಡ್ಕೋತಿದ್ರು. ನನ್ಗ್ ಮೊದ್ಲಿಂದ ಇದ್ರಾಗ ಆಸಕ್ತಿ ಐತಂದ್ರ ಮೇಲೆ ಅವರೆಲ್ಲಾ ಕುಂತ್ ಒಂದ್ ದಿನ ಹೇಳಿದ್ರು, ಇಲ್ಲ ನೀನು ನೀ ಬಿಟ್ಟು ಹೋಗ್ಬಿಡು, ನಾ ಎಲ್ಲಾ ಇದನ್ನ ಸಂಸಾರ ನೋಡ್ಕೊಂತೀನಿ, ನಿನ್ಗ ಅಧ್ಯಾತ್ಮದೊಳಗ ಆಸೆ ಐತಿ ಹೋಗ್ಬಿಡು ಅಂತಂದ್ರು. ಅದಕ್ಕೆ ನಾನು ಏನ್ ಮಾಡಿದೆ, ಅವ್ರಿಗೆ ಯಾರಿಗೂ ಮನ್ಯಾಗ ಹೇಳ್ದ ಒಂದಿನ ಒಂದಿನ ರಾತ್ರಿ ರಾತ್ರಿ ಬಿಟ್ಟು ಹೋಗ್ಬಿಟ್ಟಿದ್ದೆ. ಇವ್ರು ಸ್ವಾಮಿಗಳೆಲ್ಲ ಪರಿಚಯ ಆಗಿದ್ರು ಅಂತ ಹೇಳಿ ಬೆಂಗಳೂರಿಗೆ ಹೋಗಿ ಅಲ್ಲಿ ಒಂದ್ ತಿಂಗಳಿದ್ದೆ. ಆಮೇಲೆ ಎಲ್ಲಾರು ಹುಡುಕ್ಯಾಡಿ ಏನ್ ಮಾಡಿದ್ರು, ಮತ್ ಕರ್ಕೊಂಡ್ ಹೋದ್ರು ಮನೆಗೆ. ಕರ್ಕೊಂಡ್ ಹೋಗಿ ಮತ್ ಒಂದ್ ಎರಡ್ ತಿಂಗ್ಳು ಮೂರ್ ತಿಂಗ್ಳು ಇದ್ದು ಎಲ್ಲಾ ಮಾಡಿ ಕಲೆ ಎಲ್ಲಾರನ್ನು ಕೂಡಿಸಿ ಹೇಳಿ, ಇಲ್ಲ ನನ್ಗೆ ಇದ್ರಾಗ ಬದುಕಕ್ ಆಗಂಗಿಲ್ಲ, ನನ್ ದಯಮಾಡಿ ನನ್ಗ ಅದು ಕೊಡ್ರಿ ಅಂತಂತ ಹೇಳಿದೆ. ನಾನು ಅಲ್ಲಿ ಮಠಕ್ಕ ಹೋಗ್ತೇನೆ ಅಂತ ಕಡೆಗೆ ಅವರೆಲ್ಲ ಅಂದ್ರು, ಈ ಆಸ್ತಿ ಗೀಸ್ತಿಗೆಲ್ಲ ಸಹಿ ಮಾಡಿ ನೀ ಏನು ಒಂದ್ ಪೈಸಾ ಯಾವ್ದು ತಗೋದೆ ನೀ ಇಲ್ಲಿಂದ ಹೋಗ್ಬೇಕಂತ ಅಷ್ಟು ಅಂತ ಹೇಳಿ ನನ್ನ ನನ್ನ ಇದಕ್ ಬರೋದೆಲ್ಲ ಆಸ್ತಿ ಗೀಸ್ತಿ ಎಲ್ಲ ಅವ್ರಿಗೆ ಬರೆದು ಕೊಟ್ಟು ನಾನು ಮಠಕ್ಕೆ ಹೋಗಿ ಇಪ್ಪತ್ತು ವರ್ಷ ಗುರು ಸೇವಾ ಮಾಡಿ ಆರಾಮಾಗಿದ್ದರಿ. ಗುರುನಾಥನ ಸೇವಾ, ಭಗವತ್ಪಾದ ಶಂಕರ ಭಗವತ್ಪಾದರ ಆಶ್ರಮ ಶ್ರೀಗಳು ಬೆಂಗಳೂರಲ್ಲಿ ಇಪ್ಪತ್ತು ವರ್ಷ ಇದ್ದರನ್ನ ಗುರು ಸೇವಾ ಮಾಡ್ಕೊಂತ ಅಲ್ಲೇ ಉಳಿದ್ಬಿಟ್ಟೆ, ಆರಾಮಾಗಿದ್ದರು.
ಅಲ್ಲಿ ಎಷ್ಟು ವರ್ಷ ಇದ್ರಿ ಅಲ್ಲಿ ಬೆಂಗಳೂರಲ್ಲಿ? ವರ್ಷ. ಅಲ್ಲಿ ಚೆನ್ನಾಗಿದ್ರ? ಅಲ್ಲೇನ ಸ- ಕಷ್ಟ ಏನಿಲ್ಲ?
ಏನೇ ಇಲ್ರಿ, ಏನು ಕಷ್ಟ ಇಲ್ಲ.
ಚೆನ್ನಾಗಿ.
ದೊಡ್ಡ ದೊಡ್ಡ ಗುರುಗಳೊಬ್ರು ಇದ್ರು, ಅವ್ರಿಗೆ ಸ್ವಲ್ಪ ಇದು ಆಗಿತ್ತು, ಅದರಿಂದ ಅವ್ರು ಹತ್ತು ವರ್ಷ ಎಲ್ಲ ಸೇವೆ ಮಾಡಿದ್ರು.
ದೊಡ್ಡ ಗುರುಗಳಂದ್ರೆ ಯಾರು?
ಆ ಭಗವತ್ಪಾದ್ರ ಅಂತ ಹೇಳಿ, ಹ್ಮ್ ಭಗವತ್ಪಾದರಿದ್ದರೆ ಮತ್ತ ಅವ್ರ ಇದ್ದಲ್ಲೆಲ್ಲ ಕರ್ಕೊಂಡು ಹೋಗ್ತಿದ್ರು, ಎಲ್ಲಾ ಕಡೆ ಪ್ರವಚನಕ್ಕೆ ಹೋಗ್ತಿದ್ವಿ.
ಭಗವತ್ಪಾದರು.
ಮತ್ತ ಅವ್ರ ಅವ್ರಿಗೆ ಅಡಿಗೆ ಮಾಡ್ಬೇಕ ನಾವ ಮಾಡ್ಬೇಕಾಗ್ತಿತ್ತು. ಅದಕ್ಕ ಅವ್ರ ಹೋದಲ್ಲಿ ಹೋದಲ್ಲಿ ನಾನು ಅಡಿಗೆ ಮಾಡಕ್ ಹೋಗ್ತಿದ್ದೆ. ಇದರಿಂದ ನನಗ್ ಸ್ವರ್ಗನ ಸಿಕ್ಕಂಗಾಗಿ ಅದೇ ನಾನು ಸಂತೋಷದಿಂದ ಮನಿ ಇಪ್ಪತ್ತು ವರ್ಷ ಮನೆ ಕಡೆ ನಾನು ಬರ್ಲೇ ಇಲ್ಲ. ಇದ್ರದ್ದು ಯಾವ್ದು ಸವಾಸ ಬೇಡ ಅಂತ ಎಲ್ಲ ಮರ್ತ ಹೋಗ್ಬಿಟ್ಟಿತ್ತು ನನ್ ಪ್ರಪಂಚದ.
ಹಾ ಹಾ.
ನನ್ಗ ಅದ ನನ್ ಗುರುಗಳ ಎಲ್ಲ ಸರ್ವಸ್ವ ಅಂತೆಲ್ಲ ತಿಳಿದು ಅಲ್ಲೇ ಜೀವನ ಮಾಡ ಅಲ್ಲೇ ಉಳಿದ್ಬಿಟ್ಟೆ. ಕಡೆಗೆ ಏನಾಗ್ಬಿಡ್ತು ಅಂದ್ರ ಒಮ್ಮಿಂದೊಮ್ಮಲೆ ಅಪ್ಪರ್ನೋದು
ತೀರ್ ಹೋದ್ರು.
ದೊಡ್ಡ ಗುರುಗಳನ್ನು ತೀರೋದ್ಬಿಟ್ರು. ತೀರೋದ್ ಕೂಡ ನಾನು ಏನಿರ್ಬೇಕು ಬೇಡ ಅಂತೇಳಿ ಮತ್ತ ನಮ್ಮ ಇವರು ಮನ್ಯಾನ ಮಂದಿ ಏನಂತು ನನ್ನ ಹೆಸರಲ್ಲಿ ಒಂದ್ ಸ ಆಸ್ತಿ ಇತ್ರಿ. ಆಸ್ತಿ ನನ್ನ ಹೆಸರಲ್ಲಿ ಇರೋದ್ರಿಂದ ಮತ್ ಮನೆ ಮಂದಿ ಎಲ್ಲ ಕೂಡಿ ವಿಚಾರ ಮಾಡಿ ಮತ್ ನಾನು ಕರ್ಕೊಂಡು ಹೋದ್ರಿ. ಕರ್ಕೊಂಡು ಹೋಗಿ ಮತ್ತೊಂದ್ ಎರಡ್ ತಿಂಗಳು ಇಟ್ಕೊಂಡು ಆಸ್ತಿ ಗಿಸ್ತಿ ಎಲ್ಲ ದುಡ್ಡು ಮಾರಿದ್ಮೇಲೆ ದುಡ್ಡು ಬಂದ್ಮೇಲೆ ಅವ್ರಿಗೆಲ್ಲ ಕೊಟ್ಟ ಸಾಕಪ್ಪ ಇದಂತ ಹೇಳಿ ಮತ್ ನಾನು ಮತ್ ಬಾಡಿಗೆ ಮನೆ ಮಾಡಿ ಮೊಮ್ಮಗಳನ್ನಿಟ್ಟು ಸೇವಾ ಮಾಡ್ಕೊಂಡು ಇಲ್ಲೇ ಇರ್ಬೇಕು, ಎಲ್ಲಿ ಹೋಗ್ಬಾರ್ದು.
ಎಲ್ಲಿ ಬೆಂಗಳೂರು, ಹುಬ್ಳಿಯಲ್ಲ, ಧಾರವಾಡದಲ್ಲ?
ಹುಬ್ಳಿಗ್ ಹುಬ್ಳಿಗ್ ಬಂದ್ರಿ.
ಹುಬ್ಳಿಯಲ್ಲಿ.
ಮೊಮ್ಮಗಳೆಲ್ಲ ಸೇವಾ ಮಾಡಿ ಮಾಡ್ತಿದ್ಲು. ಮನಿ ಬಾಡಿಗೆ ತಗೊಂಡ ಇರ್ಲಿ ಆರಾಮ್ ಇದ್ಬಿಡು, ನಿಮ್ ಬೇಕಾದ್ರೆ ಮಠಕ್ಕದು ಹೋಗಿ ಬರ್ರಿ, ನೀವು ಸ್ವತಂತ್ರ ಯಾರ ಮನ್ಯಾಗ ಇರೋದ್ ಬೇಡ ಅಂತೆಲ್ಲ ಮಾಡಿದ್ರು. ಮತ್ತ ಅವರು ಇತ್ತಿತ್ಲಾಗ ನನಗ್ ಮನ್ಯಾಗಿದ್ರು ಇರಾಕ್ ಆಗ್ಲಿಲ್ಲ. ಯಾಕಂದ್ರೆ ಇಪ್ಪತ್ತು ವರ್ಷಗಟ್ಲೆ ನಾನು ಗುರು ಸೇವೆ ಮಾಡಿ ಅಲ್ಲೇ ಇದ್ನಲ್ಲ, ಅದಕ್ಕಾಗಿ ನನಗಿಲ್ಲ, ನಾನು ಮಠಗಳನ್ನ ನೋಡ್ತೇನೆ ಅಂತ ಹೇಳಿ. ಹಂಗ ಒಬ್ರು ನಮ್ಮಲ್ಲಿ ಆ, ಗೋಕಾಕದೊಬ್ರು ಸತ್ಯಮೇಧಾವಿ ಅಂತ ಹೇಳಿ, ಸತ್ಯಮೇಧಾವಿ ಅಂತ ಹೇಳಿ ಒಬ್ರು, ನಾವು ಅವರು ಹತ್ತು ವರ್ಷದಿಂದ ಗುರುಗಳ ಪರಿಚಯದ ಇದ್ವಿ.
ಹಾ, ಸತ್ಯಮೇಧ.
ಅವರೆಲ್ಲ ಹೇಳಿದ್ರು ಇಂತಲ್ಲಿ ಒಂದು ಆಶ್ರಮದ ನಿಮಗೆಲ್ಲ ಅನುಕೂಲ ಆಗ್ತೈತಿ ನೋಡೋಣ ಅಂತ ಹೇಳಿ ಅವರು ಹೇಳಿ ಹೋದ್ರು. ಆಮೇಲೆ ನಾನು ಇಲ್ಲಿ ಬಂದು
ಇಲ್ಲಿ ಮೊದಲ ಅಂದ್ರೆ ಅಪ್ಪ ನೀವ್ ಬರೋದೇನಾರ ಅಪ್ಪಾಜಿಗ್ ಗೊತ್ತಿತ್ತಾ ಅಥವಾ ಡೈರೆಕ್ಟ್ ಬಂದೀರಾ?
ಆ, ಏನು ಇಲ್ಲ ಅಪ್ಪ ಅವರು ಹೇಳಿದ್ರು ನಾ ಬಂದ್ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೇನಿ ಮತ್ ಹಿಂಗ ಅಂತೇಳಿ. ಅವಾಗ ಏನ್ ಅನಿಸ್ತು, ಹಿಂಗ್ ಬಂದ್ ಕರ್ಕೊಂಡ್ ಹೋಗ್ತೇನೆ ಅಂದ್ರ ಅಲ್ಲಿ ನಾನು ಇರಾಕ್
ಅಂದ್ರೆ ಇಲ್ಲೇ ಇಲ್ಲೇ ಬರ್ಬೇಕಂತ ನಿಮಗ್ ಗೊತ್ತಿತ್ತಾ?
ಏ ಗೊತ್ತಿಲ್ಲ, ಇಲ್ಲಿ ಇಲ್ಲ ಇಲ್ಲ ಅವ್ರು ಹೇಳಿದ್ರು ಇಂತಲ್ಲ ಐತಿ ಕರ್ಕೊಂಡ್ ಹೋಗ್ತೇನಂದ್ರು.
ಏನ್ ಮೊದಲ ಹೇಳಿದ್ರ? ಯಾರೋ ಸತ್ಯಮೇಧಾವಿ.
ಸತ್ಯಮೇಧ ಹೇಳಿದ್ಮೇಲೆ ಕಡೆಗೆ ಏನಾತು ಅಂದ್ರ ಅವ್ರು ಬರ್ಲೇ ಇಲ್ಲ. ಒಂದ್ ತಿಂಗಳಾತು, ಹದಿನೈದು ದಿನ ಆತು, ನನ್ಗ ಒಂದ್ ದಿನ ಅಂದ್ರ ಒಂದ್ ವರ್ಷ ಆಗಾಕತ್ತು.
ಅಂದ್ರೆ ಅಲ್ಲಿ ಕಳಿಯೋದು ಕಷ್ಟ ಆಯ್ತು.
ಇನ್ ಕಳೆದ್ ಕಷ್ಟ ಆಗ್ಬಿಡ್ತು ನನಗೆ. ಎಲ್ಲಾ ಅನುಕೂಲ ಇದ್ರು ಕಳೆದ್ ಕಷ್ಟ ಆತು. ಇನ್ನೇನ್ ಮಾಡ್ಲಿ, ಬ್ಯಾಡ ಬೇಡ ಅಂತ. ಆಮೇಲೆ ಅದ್ ಮನ್ಯಾನವ್ರು ಬಿಡಾಕ್ತಾ ಇರಿಲ್ಲ. ಈ ಮನಿ ಒಂದ್ ಒತ್ತಿ ಹಾಕಿ ಕೊಡ್ತೇವೆ ಒಂದ್ ಐದ್ ಲಕ್ಷಕ್ಕೆ ಇಲ್ಲೇ ಇದ್ ಬಿಡು ಅನ್ನಕತ್ರು. ಇನ್ ಐದ್ ಲಕ್ಷ ಕೊಟ್ಟು ಒತ್ತಿ ಹಾಕೊಂಡ್ ಅಲ್ಲೇ ಇದ್ರಂದ್ರ ನಾನು ಇಲ್ಲಿ ಬಿಡಂಗಿಲ್ಲ ಇವ್ರು ಅಂತೇಳಿ ಮಾಡಿದೆ.
ಆ ಇವ್ರದ್ದು ಅಡ್ರೆಸ್ ಎಲ್ಲ ತಗೊಂಡಿದ್ದೆ ನಾ, ಘಟಪ್ರಭಾ ಸ್ವಾಮಿಗಳದೆಲ್ಲ ಅಡ್ರೆಸ್ ತಗೊಂಡು ರಾತ್ರಿ ಎಲ್ಲ ಸ್ವಲ್ಪ ನಮ್ಮ ಮೊಮ್ಮಗಳನ್ನ ಕ ಊರಿಗೆ ಹೋಗಿದ್ಲಕ್ಕಿ, ಎರಡು ದಿನ ಬಿಟ್ಟು ಬರ್ತೇನೆ ಅಜ್ಜಿ ಅಂತೇಳಿ.
ನಾನು ಇದ್ದಿದ್ದಿಲ್ಲ ಅವಾಗ ಇಲ್ಲೇ, ಅಂದ್ರ ಇದ್ದೆ, ಬಟ್ ಅಲ್ಲಿ ಆಣದಿನಿ ಒಳಗ್ ಹೋಗಿದ್ದೆ.
ಹಾ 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 ಹ್ಮ್ ಆಮೇಲೆ ಆಕಿ ಹೋಗಿದ್ಲಕ್ಕ ಈ ರಾತ್ರಿ ಎಲ್ಲ ಸಾಮಾನ್ ಕಟ್ಟಿ ಬೆಳಿಗ್ಗೆ ಒಂದ್ ಗಾಡಿ ಮಾಡಿ ಎಲ್ಲ ತಯಾರಾಗಿ ಬಿಟ್ಟಿ ಬಿಟ್ಟಿದ್ದೆ ನಾ.
ಅಪ್ಪಾಜಿಯವ್ರು ಹೇಳಿದ್ರು ಹಿಂಗ್ ಬಂದಾಳ ಅಂತ ಹೇಳಿ.
ಬರ್ಬೇಕಂದ್ರೆ ಎನ್ಯಾದ ನಾನ್ ಬಿಡಂಗಿಲ್ಲ ಇವ್ರ ಅಂತ ತಿಳ್ಕೊಂಡು ಅಷ್ಟ್ರೊಳಗ ಯಾರಿಗೋ ಆ ಡ್ರೈವರ್ ನಮ್ಮ ಮಗನ್ ಪರಿಚಯ ಐತೆ, ನಾವು ಫೋನ್ ಮಾಡಿ ಹೇಳ್ಬಿಟ್ಟ ನಮ್ಮವ್ರ ಹಿಂಗ್ ಹೊಂಟ್ ಬಿಟ್ಟಾರಂತೆ.
ಯಾರಿಗಿ?
ನಮ್ಮ ಮಗಗ್, ದೊಡ್ಡ ಮಗಗ.
ದೊಡ್ಡ ಮಗ.
ಹ್ಮ್ ಹೊಂಟಾರಂದ್ ಕೂಡ ಅವ್ರ ಕಾರ್ ತಗೊಂಡ್ ಬಂದ್ಬಿಟ್ರು.
ಹ್ಮ್. ನೀವಿದ್ದಲ್ಲಿ ಕಳ್ಸ ಕಳಿಸ್ಬಾರ್ದಂತ ಹೇಳಿ.
ನಾ ಇದ್ದಲ್ಲೇ ಸಾಮಾನ್ಯ ಕಟ್ರ ಕಳಿಸ್ಬಾರ್ದು, ಇಲ್ಲ ನೀನು ಕೊಡಂಗಿಲ್ಲ, ಯಾವ್ದಕ್ ಹೋಗ್ತೀವ, ಏನ್ ತೊಂದ್ರೆ ಆಗಿತ್ತು ನಿಂದ, ಏನು ಇಷ್ಟ ಬೇರೆ ಮನೆ ಇಲ್ಲ ಬಾ, ಏನೇನು ಇಲ್ಲ, ನಿಮ್ದೆಲ್ಲ ಇದನ್ನ ಅಷ್ಟು ತಗೋರಿ, ನಾನ್ ಮಾತ್ರ ಬಿಡ್ರಿ, ನಾ ಇರಂಗಿಲ್ಲ. ಹಿಂಗ ಹಿಂಗ್ ನೋಡೇವಿ, ಮಠದ ಅಡ್ರೆಸ್ ಕೊಟ್ಟರಲ್ಲಿ ಹೋಗ್ಬಿಡ್ತೇನೆ ನಾನು, ನನಗ ಒಟ್ಟ ಜಿ ಇದು ಇರಕ್ ಆಗಂಗಿಲ್ಲ ಅಂತಂದೆ. ಮತ್ತ ಅವರೆಲ್ಲ ಸಾಮಾನ್ ಗಿಮಾನ ಒಂದ್ ಗಾಡಿ ಹೇರಿ ನನ್ನ ಕಾರ್ನ ಕರ್ಕೊಂಡ್ ಬಂದು ಇಲ್ಲಿ ಮಠಕ್ ಬಂದ್ವಿ. ಒಮ್ಮಿಂದ ಒಮ್ಮೆಲೆ ಎಲ್ಲ ಬಂದ್ ಅಜ್ಜರಿಗಿನೂ ವಿಚಿತ್ರ ಅನ್ಸಿ, ಏನಮ್ಮ ನನಗ್ ಗೊತ್ತಿಲ್ದ ಏನಿಲ್ದ ಒಂದ್ ಒಮ್ಮೆಗ್ಲೆ ಬಂದ್ಬಿಟ್ಟೆಲ್ಲಮ್ಮ ಅಂದ್ರ. ಇಲ್ಲ ಸತ್ಯಮೇಧವ್ರ ಅಡ್ರೆಸ್ ಕೊಟ್ಟಿದ್ರಪ್ಪ, ಅದಕ್ಕಾಗಿ ನಾ ಬಂದೆ. ಇಲ್ಲಿ ಬಂದ್ಮೇಲೆ ನನ್ಗೆ ಸ್ವರ್ಗನ ಸಿಕ್ಕಂಗ ಆಗ್ಬಿಡ್ತು. ಆರಾಮಾಗಿದೆ ನೋಡ್ರಿ ಇಲ್ಲಿ,
ಒಟ್ಟಿಲ್ಲ ಆರಾಮ ಇದ್ರಿ?
ಆರಾಮದೆ.
ಆರಾಮ್. ನಿಮ್ಮ ನೀವು ಪ್ರಸಾದ ಮಾಡ್ಕೊಂಡು ಊಟ ಮಾಡ್ತೀರ.
ಹ್ಮ್ ಹಾ, ನಾ ಒಂದ್ ಪ್ರಸಾದ ಮಾಡ್ಕೊಂಡೆ. ಆಮೇಲೆ ಮೇಲೆ ಹತ್ತಿ ಇಳೋದು ಕಷ್ಟ ಆಗ್ತೈತಿ ಅಂತೇಳಿ ಇಲ್ಲೇ ಕೆಳಗ್ ಒಂದ್ ಸಣ್ಣ ರೂಮ್ ಮಾಡ್ಕೊಂಡ ಮೇಲಿದ್ದೆ, ಅಟ್ಟದ ಮೇಲಿದ್ದೆ.
ಮೊದಲು ಎಲ್ಲಿದ್ರಿ? ಇಲ್ಲಿ ಮೇಲೆ ಇದ್ರಿ?
ಹ್ಮ್ ಮೇಲಿನ ರೂಮ್ನಾಗ ದಿನ ಹೋಗೋದು ಬರೋದು ಬೇಡ, ತೊಂದ್ರೆ ಆಗಾಕತ್ತೈತಿ, ವಯಸ್ಸಾದ್ಮೇಲೆ ಏನ ಹೆಚ್ಚು ಕಡಿಮೆ ಆಗ್ಬಾರ್ದು ಅಂತೇಳಿ ಕೆಳಗ್ ಒಂದ್ ರೂಮ್ ಇತ್ತು, ಸಾಮಾನೆಲ್ಲ ಇಟ್ಟಿದ್ರು ಅಪ್ಪಾರು.
ಮೇಲಿನ ರೂಮ್ನಲ್ಲಿ ತೊಂದ್ರೆ ಆಯ್ತು. ಹೌದು, ಅಲ್ಲೆಲ್ಲ ಬಾಂಡಿ ಅದ್ರಾಗ ಎಲ್ಲ.
ಆ ಅವೆಲ್ಲ ಇಟ್ಟಿದ್ರು. ಹ್ಮ್ ಬ್ಯಾಡ್ರಿಪ್ಪ, ಇದನ್ನೆಲ್ಲ ತೆಗೀರಿ, ಇದನ್ನೆಲ್ಲ ಆಲ್ಟ್ರೇಷನ್ ಮಾಡಿ ನಾ ಇಲ್ಲೇ ಇರ್ತೇನೆ ಕಡೆಯವರೆಗೆ, ಶರೀರ ಬಿಡುವರೆಗೆ ನಾ ಇಲ್ಲೇ ಇರ್ತೇನೆ ಅಂತ ಹೇಳಿದೆ. ಕಡೆಕ್
ಆ ರೂಮ್ ಬಾಳ ಗೀಳಾಗಿತ್ತಲ್ಲ, ಅದಕ್ಕೆ ಏನಾರ ವ್ಯವಸ್ಥೆ ನೀವ ಮಾಡಿದ್ರಿ ಏನ್ ಅಪ್ಪಾಜಿ ಮಾಡಿದ್ರ?
ಹಾ ಇಲ್ಲ, ಆ ಹಂಗಂದ್ರು ಒಂದೂವರೆ ಲಕ್ಷ ಹಿಡಿತ್ರಿ ಅದು ಕಟ್ಟೋದಕ್ಕೆಲ್ಲ.
ಎದಕ್ಕೆ? ಆ ರೂಮಿಗೆ ಅಂದ್ರೆ ಒಂದ್ ಸ್ವಲ್ಪ ಗೀಳಾಗಿತ್ತು ಬಿಡದೆಲ್ಲ.
ಹ್ಮ್ ರೂಮಿಗೆ ಎಲ್ಲಾ ಗೀಳಾಗಿತ್ತು, ಬರೇ ನಾಲ್ಕು ಗೋಡೆ ಇದ್ವು ರೀ.
ಹೌದು, ಗಾಡಿ ತಗಡ ಮತ್ತೆ ಕೆಲವೊಂದಿಷ್ಟ ಟೈಲ್ಸು, ಟಾಯ್ಲೆಟು, ಬಾತ್ರೂಮು, ಗ್ಯಾಸ್ ಕಟ್ಟಿ ನಿನಗೆ ಹೆಂಗ ಅನುಕೂಲ ಆಗತ್ತ ಹಂಗ ಮಾಡಿಸ್ಕೊಂಡು
ಆಮೇಲೆ ತಳಗಿನದು ತಗಡ ಎಲ್ಲಾ ಇದ್ದು. ಹ್ಮ್ ಎಲ್ಲಾ ಹೊಸಾವ ಮಾಡಿಸಿದೆ ಎಲ್ಲ. ಹ್ಮ್ ಎಲ್ಲಾ ಮಾಡಿಸಿ ಎಲ್ ನನ್ನ ಅನುಕೂಲದಂಗೆಲ್ಲ ಮಾಡ್ಕೊಂಡು ಆರಾಮಾಗಿ ಮಾಡ್ಕೊಂಡು ಊಟ ಮಾಡ್ಕೊಂಡು ಎರಡ್ ಮೂರ್ ಹೊತ್ತು ಶಾಸ್ತ್ರ ಕೇಳ್ಕೊಂಡ ಅಪ್ಪರ ಸನ್ನಿಧಾನದಾಗ, ಸಿದ್ಧಾರೂಢ ಸನ್ನಿಧಾನದಾಗ ಅದೇನ್ರಪ್ಪ ಇಲ್ಲಿ ಅವನ ಕರ್ಕೊಂಡ್ ಬಂದ್ ಬಿಟ್ಟನ್ ಸಿದ್ಧಾರೂಢ.
ಆರಾಮದಿ. ಆರಾಮಿದ್ರಿ.
ಎಷ್ಟೆಷ್ಟು ಕಷ್ಟ ಕೊಡ್ಬೇಕಂದ್ರ ಆ ಕಷ್ಟ ಅವನ ಕೊಡಿಸಿ ಸಾಕ್ ಇಲ್ಲಿಂದ ಬಿಡುಗಡೆ ಹೊಂದುವ ಅಂತೇಳಿ ಕಳಿಸ್ಕೊಂಡ. ಈಗೆಲ್ಲಾನೇ ಗುರುಗಳ ಕೃಪೆಯಿಂದ, ಸಿದ್ಧಾರೂಢ ಕೃಪೆಯಿಂದ ನಾ ಅಗದಿ ಸುಖವಾಗಿ ಆರಾಮಾಗಿದೆ. ಅಂದ್ರ ಇಂಥ ದೊರಿಬೇಕಾದ್ರೆ ನಂದು ಎಷ್ಟೋ ಜನ್ಮದ ಸುಕೃತ ಇತ್ತು. ಆ ಸುಕೃತ ಪುಣ್ಯದಿಂದ ಇಲ್ಲಿ ಬಂದು ವಾಸ ಮಾಡ್ಕೊಂಡೆ. ಈ ಪ್ರಕೃತಿ ಸೌಂದರ್ಯ, ಸಿದ್ಧಾರೂಢರ ಸ್ಥಾನ, ಗುರುಗಳ ಸ್ಥಾನ, ಏನೋ ದಿನಕ್ಕ ಎಷ್ಟೋ ಮಂದಿ ಗುರುಗಳು ಬರ್ತಾರ ಹೋಗ್ತಿರ್ತಾರ, ಅವ್ರದ್ದೆಲ್ಲ ದರ್ಶನ ಪ್ರಾಪ್ತಿ, ಇದೆಲ್ಲ ನನ್ನ ಜೀವನ ಈಗ ಸಾರ್ಥಕ ಆತಪ್ಪ ಅಂತ ತಿಳ್ಕೊಂಡ ಆ ಭಗವಂತ ಚಿಂತನೆ ಮಾಡ್ಕೊಂಡು ಆರಾಮಾಗಿದೆ ನೋಡ್ರಿ.
ಹ್ಮ್. ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಆಶ್ರಮದಲ್ಲಿರ್ತಕ್ಕಂತ ಅಜ್ಜಿದು ಅಜ್ಜಿಯ ಒಂದು ಸುಖ ದುಃಖ ಎಂದ್ರೆ ಎರಡು ಬಂದ್ ಹೋಗ್ಯಾವ. ಅಂದ್ರ ಕಷ್ಟನೂ ಎಷ್ಟು ಬಂದ್ ಎಷ್ಟ್ ಸುಖವಾಗಿದ್ರು ಅಷ್ಟೇ ಕಷ್ಟನೂ ಕೂಡ ಅನುಭವಿಸಿದಾರ.
ಮತ್ತ
ಸುಖ ದುಃಖ ಎರಡೂ ಅನುಭವಿಸ್ಯಾರ. ಮತ್ತಷ್ಟೇ ಅಲ್ಲದ ಯಜಮಾನ್ರಿಂದನೂ ಕೂಡ ಸಾಕಷ್ಟು ಕಷ್ಟಗಳನ್ನ ಅನುಭವಿಸ್ಯಾರ. ಯಜಮಾನ್ರು ಹೋದ ಮೇಲೆ ಕೂಡ ಸಾಕಷ್ಟ ಆಮ್ಯಾಗ ಒಂದ್ ಸ್ವಲ್ಪ ಆ ಬೆಳವಣಿಗೆ, ಹ್ಮ್ ಸುಖ ಹಾ ಗುರುಗಳಿಂದ.
ಈ ಸುಖ ಭಯಂಕರ ಗುರುಗಳಿಂದ ನಾ ಇಡೀ ಹಿಂದೂಸ್ತಾನ ಎಲ್ಲ ನೋಡ್ಕೊಂಡು ಬಂದೆ.
ಅಂದ್ರೆ ಇದು ಸ್ಥಾನಕ್ ಬರ್ಬೇಕಾದ್ರೆ ಯಾರ ಮೇನ್ ಕಾರಣ ಅಂತಂದ್ರ ಅವ್ರ ಹೆಣ್ಣು ಮಗಳಂತೆ. ಅಂದ್ರೆ ಅವ್ರ ನಾದ್ನಿ ಅಂದ್ರೆ ಹೆಣ್ಮಗಳು, ಅಂದ್ರೆ ಆ ಗಂಡನ ಅಕ್ಕ ಅಕ್ಕ ಇರ್ಬೋದು, ಹೌದಿಲ್ಲ?
ಆತ್ಮೀಯರು ಆಕಿ ಆತ್ಮಕ್ಕೆ ಶಾಂತಿ ದೊರಕಲಿ. ಹ್ಮ್ ಅವ್ರ
ಹಾ, ಇವ್ರು ಯಜಮಾನ್ರ ಅಕ್ಕ ಅಂದ್ರೆ ನಾದ್ನಿ ಅಂದ್ರ ಅಕ್ಕ, ಅವರೇ ಇವ್ರಿಗೆ ಅನುಕೂಲ ಮಾಡಿದಾರಂತೆ. ಅಂದ್ರೆ ಇವ್ರಿಗೆ ಅನುಕೂಲ ಆಗುವಂಗ ಒಂದ್ ಸಹಾಯವನ್ನ ಮಾಡಿದಾರ. ಅವ್ರ ಅದಾರ, ಹೋಗ್ಯಾರ, ತೀರ್ ತೀರ್ಕೊಂಡಾರ.
ಪೂರ್ಣ ಇಲ್ಲ ಇಲ್ಲ ಅವ್ರು ತೀರೋದು.
ಅವ್ರ ಎಲ್ಲೇ ಇರ್ಲಿ ಹೆಂಗೆ ಇರ್ಲಿ ಅವ್ರ ಆತ್ಮಕ್ಕ ಶಾಂತಿ ಸಿಗ್ಲಿ. ಯಾಕ ಅವರಿಂದನೇ ಇವ್ರು ಈ ಮಟ್ಟಕ್ ಬಂದಿದಾರ, ಹೆಣ್ಮಗಳಿಂದನ, ಹೌದಿಲ್ಲ ಜಿ? ಹಾ, ಹೆಣ್ಮಗಳಿಂದನ ಈ ಮಟ್ಟಕ್ ಬಂದಾರ, ಈ ಆಶ್ರಮಕ್ ಬಂದಾರ.
ಅವರಿಂದ
ಅಂದ್ರೆ ಈ ಮಾರ್ಗಕ್ ಬರ್ಬೇಕಾದ್ರ ಒಂದ್ ಮೂಲ ಒಂದ್ ಅವರೇ ಕಾರಣ ಅಂತ.
ಒಬ್ರು ಯಾರು ಗುರುಗಳ ಇದು ಅನುಕೂಲ
ಹಾ, ಅವ್ರ ಒಂದ್ ಇದ್ರನ ಸಾಧ್ಯ. ಯಾ ಯಾರಾದ್ರೂ ಒಂದ್ ಸಹ ಹೆಲ್ಪ್ ಅನ್ನೋದು ಬೇಕಾಕತ್ತೆ ಈ ಮಾರ್ಗಕ್ ಬರ್ಬೇಕಾದ್ರ.
ಒಂದೊಂದು ಗುರುನಾಥ ಯಾರ ಮುಖಾಂತರ ಮಾಡಿಸ್ತಾನ.
ಹ್ಮ್ ಒಂದ್ ಯಾವ್ದಾದ್ರು ಒಂದ್ ಆ ಯಾರ ಮುಖಾಂತರ ಆಗಿರ್ಬೋದು, ಅಣ್ಣ, ತಮ್ಮ, ಅಕ್ಕ, ತಂಗಿ, ಬಂಧು ಬಳಗ, ಇನ್ ಬೇರೆ ಯಾರೋ ಸಂಬಂಧಿಕರ ಅಲ್ಲದ, ರಕ್ತ ಸಂಬಂಧಿಕರ ಅಲ್ಲದವರಿಂದನೂ ಕೂಡ ನಮಗ ಒಂದ್ ಹೆಲ್ಪ್ ಆಗ್ಬೋದು. ಯಾಕಂದ್ರೆ ಆ ಈ ಮಾರ್ಗಕ್ಕೆ ಬರ್ಬೇಕಾದ್ರೆ ಯಾರಾದ್ರೂ ಒಂದ್ ಆ, ನಿಮಿತ್ತ ಅಂತಾರಲ್ಲ, ನಿಮಿತ್ತ ನಿಮಿತ್ತ ಕಾರಣ ಅಂತಾರಲ್ಲ, ಹಂಗ ಇವ್ರ ಮಗಳ ನಿಮಿತ್ತ ಆಗಿದಾಳ, ಅವರಿಂದನೇ ಈ ಅಜ್ಜಿ ಈ ಮಾರ್ಗಕ್ಕೆ ಬಂದಿದಾಳ.
ಹಾ, ನಿಮಿತ್ತ ಹೆಸರು ಸಾಚಿ ಕೃಷ್ಣ.
ಅದೆಷ್ಟು ಕಷ್ಟ ಅನುಭವಿಸಿದಾರೆ ಅಷ್ಟ ಸುಖ ಅನುಭವಿಸಿದಾರೆ. ಇವಾಗ ಮಾತ್ರ ಇಲ್ಲಿ ನಮ್ಮ ಆಶ್ರಮದಲ್ಲಿ, ಅಂದ್ರೆ ನಮ್ಮ ಅಪ್ಪಾಜಿಯವರ ಆಶ್ರಮದಲ್ಲಿ ಒಂದು ಸ್ವಂತವಾಗಿರ್ತಕ್ಕಂತ ಒಂದು ಮನೆಯನ್ನು ಮಾಡ್ಕೊಂಡು, ಅಂದ್ರೆ ಮ ಸ್ವಂತ ಅಂತಂದ್ರೆ ಆಶ್ರಮದಲ್ಲಿ ಒಂದ್ ರೂಮ್ ಇತ್ತು. ಆ ರೂಮ್ ಅಲ್ಲೇನ ಅಂದ್ರೆ ಗೀಳಾಗಿತ್ತು. ಗೀಳ್ ಅಂತಂದ್ರೇನು, ಅದ್ರಾಗ ಕೆಲವೊಂದಿಷ್ಟು ವೇಸ್ಟ್ ಬಾಂಡೆ ಆಗಿರೋ ವೇಸ್ಟ್ ಸಾಮಾನ್ ಆಗಿರ್ಬೋದು, ಮತ್ತೆ ದೊಡ್ಡ ದೊಡ್ಡ ಅಡಿಗೆ ಮಾಡ್ತಕ್ಕಂತ, ಅಂದ್ರೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಅಡಿಗೆಯನ್ನ ಮಾಡ್ತಕ್ಕಂತ ದೊಡ್ಡ ದೊಡ್ಡ ಭೋಗಾಣಿ ಪಾತ್ರೆ, ತಾಟು, ಅದು ಇದು ಅಂತಿಂತ ಪಾತ್ರೆಗಳನ್ನ ಇಟ್ಟಿದ್ರು. ಅದ್ರ ಸಲುವಾಗಿ ಅಜ್ಜಿ ಬಂದದ ಕಾರಣಕ್ಕಾಗಿ ಅಜ್ಜಿ ಏನ್ ಮಾಡಿದಾಳೆ ಅಂತ ಕೇಳಿದ್ರ, ಆ ರೂಮ್ ಅನ್ನ ಅಂದ್ರೆ ಎಲ್ಲಾ ಗೀಳಾಗಿತ್ತಲ್ಲ, ಸ್ವಲ್ಪ ನಾಲ್ಕು ಗೋಡೆ ಅಷ್ಟೇ ಇತ್ತು, ಅದ್ರಲ್ಲಿ ಏನು ಗಂಧನೇ ಇದ್ದಿದ್ದಿಲ್ಲ. ಅದನ್ನ ಹೊಳ್ಳಿ ಮತ್ತ ಅದಕ್ಕೆ ಏನೇನ್ ಬೇಕು, ಒಂದು ಒಂದೂವರೆ ಲಕ್ಷ ಆಗಿರ್ಬೋದು, ಹೆಚ್ಚು ಕಡಿಮೆ ಎರಡ್ ಲಕ್ಷನ ಆಗಿರ್ಬೋದು, ತಾನೇ ಸ್ವಂತ ಆ ದುಡ್ಡು ಖರ್ಚು ಮಾಡಿ ತನಗ್ ಹೆಂಗ್ ಬೇಕಲ್ಲ ತನಗಿರ್ಲಿಕ್ಕೆ, ಅಂದ್ರೆ ಏಜ್ ಆಗಿದಲ್ಲ, ಪ್ರತಿಯೊಂದು ಅನುಕೂಲ ಮತ್ತೊಬ್ರಿಗೆ ಬಾಯಿ ತೆಗೆದಾಗತ್ತೆ. ಹಂಗಾಗಿ ಹೊರಗಡೆ ಹೋಗಕ್ಕಾಗಲ್ಲ. ತನಗ್ ಹೆಂಗ್ ಬೇಕು, ತನಗ್ ಯಾವ ರೀತಿ ಅನುಕೂಲ ಬೇಕು ಆ ರೀತಿಯನ್ನ ಆ ತಾನೇ ಸ್ವಂತ ಒಂದ್ ದುಡ್ಡನ್ನ ಖರ್ಚು ಮಾಡಿ ಆ ತನಗ ಅನುಕೂಲ ಆಗುವ ಹಂಗೆ ರೂಮನ್ನ ಆ ಕಟ್ಟಿಸ್ಕೊಂಡಿದ್ದಾರೆ. ಅಂದ್ರೆ ಒಳಗ ಟಾಯ್ಲೆ ಟಾಯ್ಲೆಟ್ ಬಾತ್ರೂಮ್ ಆಗಿರ್ಬೋದು, ಟೈಲ್ಸ್ ಟೈಲ್ಸ್ ಆಗಿರ್ಬೋದು, ನೀರಿನ ಅನುಕೂಲ ಆಗಿರ್ಬೋದು, ಸ್ನಾನಕ್ಕೆ ಗೀಜರ್ ಆಗಿರ್ಬೋದು, ಪ್ರತಿಯೊಂದು ತನಗೆ ಏನ್ ಬೇಕಲ್ಲ, ತನಗೇನ್ ಸಾಧ್ಯ ಆಗತ್ತೋ, ತನಗೇನ್ ಅನುಕೂಲ ಆಗತ್ತೋ ಅದನ್ನೆಲ್ಲ ಆ ಸ್ವಂತವಾಗಿ ಮಾಡ್ಕೊಂಡು ಇವಾಗ ತನ್ನ ಅಡಿಗೆ ತಾನೇ ಊಟ ಅಡಿಗೆ ಮಾಡ್ಕೊಂಡು ಊಟ ಊಟ ಮಾಡ್ತಾರೆ ಅಜ್ಜಿ.
ನೀರಿನ ಅನುಕೂಲ.
ಗ್ರೇಟ್ ಅಲ್ವಾ? ಎಂಬತ್ತೊಂಬತ್ತು ವಯಸ್ಸು ಆಗಿದ್ರು ಕೂಡ ಯಾರಿಗೂ ಅಂದ್ರೆ ಬಾಯಿ ತೆಗಿಯಲ್ಲ, ಯಾರಿಗೂ ಶರಣ ಅನ್ನಲ್ಲ. ತನಗ್ ನೀಗಿದ್ರೆ ಊ- ಊಟ ಮಾಡ್ಕೊಂಡು ಊಟ ಮಾಡ್ತಾರೆ ಮಾಡ್ಕೊಂಡು, ಇಲ್ಲ ಅಂದ್ರೆ ಸುಮ್ನೆ ಹಾಗೆ ಮಲ್ಕೊಂತಾರೆ. ಹೆಂಗಾದಿರ್ಲಿ ಸ್ವತಂತ್ರವಾಗಿದಾರಲ್ಲ, ಇವಾಗ ಆರಾಮಿದಾರ. ಇವ್ರು ಹಿಂಗೆ ನೂರು ವರ್ಷ ಚೆನ್ನಾಗಿರ್ಲಿ ಅಂತ ಹೇಳ್ತಾ, ನೋಡ್ರಿ ಕೇಳಿದ್ರಲ್ಲ ಇವತ್ತಿನ ಅಜ್ಜಿಯ ಒಂದು ಕಷ್ಟ ಸುಖದ ದಿನಗಳನ್ನ. ಈ ಅಜ್ಜಿಯಿಂದ ಆಶೀರ್ವಾದ ಬೇಕಾದ್ರೆ ಕಮೆಂಟ್ ಮಾಡ್ರಿ, ಅಜ್ಜಿಯಿಂದ ಆಶೀರ್ವಾದವನ್ನ ತಗೋಬಹುದು. ಯಾಕಂದ್ರೆ ಇವರಷ್ಟ ಏಜ್ ಅಂತೂ ನಾವು ಬದುಕಕ್ಕಾಗಲ್ಲ. ನೀವಾತು ನಾವಾತು, ಇವರ ಅರ್ಧ ಅಂತೂ ನ- ಅರ್ಧನ ಕೂಡ ಬ- ಬದುಕಕ್ಕಾಗಲ್ಲ, ಪೂರ ಅಂತೂ ಮುಗಿದ್ ಹೋಯ್ತು. ಅಂದ್ರ ಐವತ್ತಾರ ಬಾಳ, ನಲ್ವತ್ ಕಡಿಮೆ ಈಗಿನ ಜನ್ರೇಷನ್ ಒಳಗ. ಅಂತದ್ರೊಳಗ ಇವ್ರ ಆಯುಷ್ಯ ಇನ್ನೂ ನೂರು ವರ್ಷ ಶತಾಯುಷ್ಯ ಆಗಿ ಆಗ್ಲಿ ಅಂತ ಹೇಳ್ತಾ, ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೋ ಆ ಪ್ಲೀಸ್ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮುಖಾಂತರ ತಿಳಿಸ್ರಿ. ಏನೇ ಇದ್ರೂ ನಿಮ್ಮ ಪ್ರಶ್ನೆಗೆ ನಾನು ಉತ್ತರವನ್ನ ಕೊಡ್ತೇನೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಯಾಕ ನಿಮ್ಮ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದ್ರಿಂದ ನಮ್ಮ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ ಬೆಳಿಲಿಕ್ಕೆ ಸಾಧ್ಯದ, ಬೆಳಿತೀವಿ ಕೂಡ. ನೀವು ಬೆಳೆಸಿದ್ರೆ ನಾವು ಬೆಳಿಲಿಕ್ಕೆ ಸಾಧ್ಯದ, ನೀವು ಬೆಳೆಸಲಿಲ್ಲ ಅಂದ್ರೆ ಯಾರು ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಪ್ರತಿಯೊಂದು ಯೂಟ್ಯೂಬರ್ ಬೆಳಿಬೇಕಾದ್ರೆ ನಿಮ್ಮ ಸಹಾಯ ಸಹಕರಣೆ ಇದ್ರೆ ಮಾತ್ರ ಬೆಳಿಲಿಕ್ಕೆ ಸಾಧ್ಯದ, ಇಲ್ಲಾಂದ್ರೆ ಏನು ಮಾಡಕ್ಕಾಗಲ್ಲ. ಪ್ಲೀಸ್ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮುಖಾಂತರ ತಿಳಿಸ್ರಿ. ಮತ್ತೊಮ್ಮೆ ಹೇಳ್ತೇನೆ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ರಿ. ಇಲ್ಲಿಗೆ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ತಿಳಿಸುತ್ತಾ ಎಲ್ಲರಿಗೂ ಧನ್ಯವಾದಗಳು. ಶುಭೋದಯ. ಇವಾಗ ಸಾಯಂಕಾಲ ಆ ಆರು ಗಂಟೆ ಆಗಕ್ ಬಂದದ. ಎಲ್ಲರಿಗೂ ಮತ್ತೊಮ್ಮೆ ಶುಭ ಸಂಜೆ ಅಂತ ಹೇಳ್ತಾ, ಎಲ್ಲರಿಗೂ ಟೀ ಕಾಫಿ ಆಯ್ತಾ? ಇವತ್ತ ಮಣ್ಣೆಂತಿನ ಅಮಾವಾಸ್ಯೆ. ಮಣ್ಣೆಂತಿನ ಅಮಾವಾಸ್ಯೆಯ ಹಾರ್ದಿಕ ಹಾರ್ದಿಕ ಎಲ್ಲ ನನ್ನ ಪ್ರೀತಿಯ ಆ, ವೀಕ್ಷಕ ಯೂಟ್ಯೂಬ್ ವೀಕ್ಷಕರಿಗೂ ಶುಭಾಶಯಗಳನ್ನ ಕೊಳ್ತಾ ಕೋರ್ತಾ ಎಲ್ಲರಿಗೂ ಧನ್ಯವಾದ, ಧನ್ಯವಾದ, ಧನ್ಯವಾದ.